ಹಲೋ ಸ್ನೇಹಿತರೆ, welcome back to Shubha channel. October ಎರಡನೇ ತಾರೀಕು ನಮಗೆ ಪಿತೃಪಕ್ಷದ ಅಮಾವಾಸ್ಯೆ ಅಥವಾ ಮಹಾಲಯ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆಯ ದಿನ ನೀವು ಬೆಳಗ್ಗೆಯಿಂದ ಸಂಜೆ ಆರೂವರೆ ಒಳಗಡೆ, ಅಂದರೆ ನಮಗೆ ಆರೂವರೆ ಮೇಲೆ ಯಾವುದೇ ಮರಗಳನ್ನಾಗಲಿ ಅಥವಾ ಗಿಡಗಳನ್ನಾಗಲಿ ಮುಟ್ಟಬಾರ್ದು. ಅದಕ್ಕೋಸ್ಕರ ಆರೂವರೆ ಒಳಗಡೆ ಈ ರೆಮಿಡಿಯನ್ನು ಮಾಡ್ಕೊಬೇಕಾಗತ್ತೆ. ಯಾತಕ್ಕೋಸ್ಕರ ಇದನ್ನು ಮಾಡೋದು ಅನ್ನೋದಾದರೆ, ಹಣದ ಸಮಸ್ಯೆ ಸ್ನೇಹಿತರೆ. ಯಾರಿಗೋ ನಾವು ಸಾಲ ಕೊಟ್ಟು ವರ್ಷಾನುಗಟ್ಟಲೆ ಆಗಿದೆ, ಆದರೆ ಅವರು ನಮಗೆ ಕೊಡ್ತಾನೇ ಇಲ್ಲ ಅನ್ನೋರಾಗಲಿ, ಅಥವಾ ನಾನು ಮನೆ ಕಟ್ತಾ ಇದ್ದೀನಿ, ಲೋನ್ಗೆ ಅಪ್ಲೈ ಮಾಡಿದ್ದೀನಿ, ನನಗೆ ಲೋನ್ ಸ್ಯಾಂಕ್ಷನ್ ಆಗ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಾನು ಸೈಟ್ ತೊಗೊಬೇಕು, ಸೈಟಿಗೆ ಲೋನ್ ಹಾಕ್ತಾ ಇದ್ದೀನಿ ಅನ್ನೋದಾಗಲಿ, ಅಥವಾ ನಾನು ಯಾರಿಗೋ ಹಣ ಕೇಳ್ತಾ ಇದ್ದೀನಿ, ನನಗೆ ಸಾಲವಾಗಿ ನನಗೆ ಸಾಲನೂ ನನಗೆ ಸಿಗ್ತಾ ಇಲ್ಲ, ಈ ರೀತಿಯಾಗಿ ಯಾವುದೇ ಒಂದು ಹಣದ ಸಮಸ್ಯೆ ಇದ್ದರೂ ಕೂಡ ಇದು ಪರಿಹಾರ ಆಗುತ್ತೆ. ಅದರಲ್ಲೂ ಈ ಸಾರಿ ನಮಗೆ ಪಿತೃಪಕ್ಷದ ಅಮಾವಾಸ್ಯೆಯ ದಿನ ಈ ರೆಮಿಡಿಯನ್ನು ಮಾಡೋದ್ರಿಂದ ನಿಮಗೆ ಅತಿ ಶೀಘ್ರವಾಗಿ ಒಂದೇ ವಾರದಲ್ಲಿ ರಿಸಲ್ಟ್ ಸಿಗುತ್ತೆ. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ನಾನು ಇವಾಗ ತಾನೇ ಅಪ್ಲೈ ಮಾಡಿದ್ದೆ, ತಕ್ಷಣ ನನಗೆ ಇದರ ರಿಸಲ್ಟ್ ಸಿಗ್ತಾ ಇದೆ, ಅಂದರೆ ನನಗೆ ಲೋನ್ ಸ್ಯಾಂಕ್ಷನ್ ಆಯಿತು ಅನ್ನೋದಾಗಲಿ, ಅಥವಾ ನಾನು ಯಾರಿಗೋ ಹಣ ಕೇಳಿದ್ದೆ, ಅಚಾನಕ್ಕಾಗಿ ಅವರು ನನಗೆ ಹಣ ಕೊಡ್ತೀನಿ ಅನ್ನೋದಾಗಲಿ, ಅಥವಾ ನಾನು ಸಾಲ ತೀರಿಸ್ಬೇಕು ಅಂತಿದ್ದೆ, ಯಾವುದೋ ಒಂದು ರೂಪದಲ್ಲಿ ನಿಮಗೆ ಹಣ ಬಂದು ಸಾಲ ತೀರೋದಾಗಲಿ, ಈ ರೀತಿಯಾಗಿ ಹಣಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ಸಮಸ್ಯೆ ಇದ್ದರೂ ಪರಿಹಾರ ಆಗುತ್ತೆ. ಈ ರೆಮಿಡಿ ಬರೀ ಹಣಕ್ಕೆ ಸಂಬಂಧಪಟ್ಟಿದ್ದು ಮಾತ್ರ ಆಗಿರುತ್ತೆ. ಅಥವಾ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನಂಗೆ ಇನ್ಕ್ರಿಮೆಂಟ್ ಆಗ್ತಾ ಇಲ್ಲ, ಅಥವಾ ಸ್ಯಾಲ್ರಿ ಜಾಸ್ತಿ ಆಗಬೇಕು ಅನ್ನೋರಾಗಲಿ, ಈ ರೀತಿಯ ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಇದನ್ನು ಯಾವ ಟೈಮಲ್ಲಿ ಮಾಡ್ಕೊಬೇಕು ಅನ್ನೋದಾದರೆ, ನೀವು ಪಿತೃಪಕ್ಷದ ಅಮಾವಾಸ್ಯೆಯ ದಿನ ಬೆಳಗ್ಗೆಯಿಂದ ಸಂಜೆ ಆರೂವರೆ ಒಳಗಡೆ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಯಾರೆಲ್ಲ ಪಿತೃಪಕ್ಷ ಇತ್ತು, ಇಷ್ಟು ದಿನ ನಾನು ಪೂಜೆ ಮಾಡಿಲ್ಲ, ಅಮಾವಾಸ್ಯೆ ದಿನವೇ ನಮ್ಮ ಮನೆ ಪದ್ಧತಿ ಇದೆ, ಅಮಾವಾಸ್ಯೆ ದಿನವೇ ನಾವು ಪೂಜೆ ಮಾಡೋದು ಅನ್ನೋದಾದರೆ, ನೀವು ಪೂಜೆ ಆದ ನಂತರನೂ ಹೋಗಿ ಮರಕ್ಕೆ ಈ ಒಂದು ದಾರವನ್ನು ಕಟ್ಟಿ ಬರ್ಬೋದು. ಅಥವಾ ನಾವು ಸಾಯಂಕಾಲ ಮಾಡ್ಕೊತಾ ಇದ್ದೀರಿ ಅನ್ನೋರಾದರೆ ಬೆಳಗ್ಗೆ ಹೋಗಿ ನೀವು ಕಟ್ಟಿ ಬರ್ಬೋದು ಸ್ನೇಹಿತರೆ. ಯಾವ ಟೈಮಲ್ಲಾದರೂ ನೀವು ಹೋಗಿ ಕಟ್ಟಿ ಬರ್ಬೋದು. ಇದಕ್ಕೆ ಏನೆಲ್ಲ ಬೇಕು ಕಟ್ಟಬೇಕಂದ್ರೆ, ಯಾವುದಾದ್ರೂ ನಾವು ಉಪಾಯಗಳನ್ನು ಮಾಡಬೇಕಾ ಕಟ್ಟಬೇಕಂದ್ರೆ, ಹಾಗೆ ಹೋಗಿ ಕಟ್ಟೋದ ಅನ್ನೋದಾದರೆ ಆ ಥರ ಅಲ್ಲ. ಇದಕ್ಕೆ ಒಂದು ಕಪ್ಪು ದಾರ ಬೇಕಾಗತ್ತೆ. ಕಪ್ಪು ದಾರ ಎಷ್ಟು ಉದ್ದ ಬೇಕು ಅನ್ನೋದಾದರೆ, ನೀವು ಎಷ್ಟು ಉದ್ದ ಇದ್ದೀರಾ ನೋಡಿ, ಅಷ್ಟು ಉದ್ದ ಕಪ್ಪು ದಾರ ಬೇಕಾಗತ್ತೆ. ಅಂದರೆ ನೀವು ಇದನ್ನು ಸ್ವಲ್ಪ ಕಾಟನ್ ದಾರನೇ ತೊಗೊಳ್ಳಿ. ಆದಷ್ಟು ನೀವು ನೈಲಾನ್ ದಾರ ತೊಗೊಂಡ್ರೆ ಅದು ನಾವು ನಾಟ್ ಹಾಕಿದ್ರು, ಅಂದರೆ ಗಂಟು ಹಾಕಿದ್ರು ಅದಿರಲ್ಲ, ಬಿಚ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಕಪ್ಪು ದಾರವನ್ನು ಕಾಟನ್ ದಾರನೇ ತೊಗೊಬೇಕಾಗತ್ತೆ. ನೀವು ಅಮಾವಾಸ್ಯೆ ದಿನ ತೊಗೊಂಬಂದರೂ ಪರವಾಗಿಲ್ಲ, ಆದರೆ ಹಿಂದಿನ ದಿನ ತೊಗೊಂಬಂದರೂ ಪರವಾಗಿಲ್ಲ. ಅದನ್ನು ಎಷ್ಟು ಉದ್ದ ಬೇಕು ಅನ್ನೋದಾದರೆ, ನೀವು ಎಷ್ಟು ಅಡಿ ಇರ್ತೀರ ನೋಡಿ, ಎಷ್ಟು ಹೈಟ್ ಇರ್ತೀರ ನೋಡಿ, ಅಷ್ಟು ಹೈಟಿನ ದಾರ. ಒಬ್ಬರು ಐದು ಅಡಿ ಇರ್ತಾರೆ, ಐದೂವರೆ, ಆರು, ಆರೂವರೆ ಈ ರೀತಿಯಾಗಿ ಇರ್ತಾರೆ. ನಿಮಗೆ ಹೈಟ್ ಎಷ್ಟು ಇರುತ್ತೆ ನೋಡಿ, ಅಷ್ಟು ಉದ್ದ ದಾರವನ್ನು ತೊಗೊಂಬರ್ಬೇಕಾಗತ್ತೆ. ಅಂದರೆ ನೀವು ಹಿಂಗೆ ಕಾಲಲ್ಲಿ ಒಂದು ತುದಿ ಭಾಗನ ಕಾಲಲ್ಲಿ ತುಳ್ಕೊಂಡ್ರೆ ನಿಮ್ಮ ತಲೆ ಎತ್ತರಕ್ಕೆ ಎಷ್ಟಿರುತ್ತೆ ನೋಡಿ, ಅಷ್ಟು ಉದ್ದ ನೀವು ದಾರವನ್ನು ತೊಗೊಬೇಕಾಗತ್ತೆ. ಇದನ್ನು ಕಾಟನ್ ದಾರನೇ ತೊಗೊಳ್ಳಿ.
ತೊಗೊಂಡಿದ್ದಾದಮೇಲೆ ಏನು ಮಾಡಬೇಕು, ಇದಕ್ಕೆ ಏನಾದರೂ ಮಂತ್ರ ಇದೆಯಾ ಅನ್ನೋದಾದರೆ ಮಂತ್ರ ಏನೂ ಇಲ್ಲ ಸ್ನೇಹಿತರೆ. ನೀವು ಬರೀ ಅದನ್ನು ಗಂಟು ಹಾಕ್ತಾ ಬರಬೇಕು. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರಾ ಈ ರೀತಿಯಾಗಿ ನನಗೆ ಇಲ್ಲಿ ಕಾಟನ್ ದಾರನೇ ತೋರಿಸ್ತಾ ಇದ್ದೀನಿ. ಇದು ಕಾಟನ್ ದಾರ, ಕಪ್ಪು ದಾರ. ಇಷ್ಟೇ ದಪ್ಪ ಇರಬೇಕು ಅಂತ ಏನಿಲ್ಲ, ಸಣ್ಣ ದಾರ ಇದ್ದರೂ ಪರವಾಗಿಲ್ಲ ನಿಮಗೆ, ಅಥವಾ ಇಷ್ಟೇ ದಪ್ಪದ ದಾರ ತೊಗೊಂಡ್ರೂ ಪರವಾಗಿಲ್ಲ. ಈ ರೀತಿಯಾಗಿರುತ್ತೆ ಈ ದಾರ. ಇದನ್ನು ನಾವು ಈಗ ಗಂಟು ಹಾಕ್ತಾ ಹೋಗಬೇಕು. ಒಂದು ಸೈಡಿಂದ, ಅಂದರೆ ನೀವು ಎಷ್ಟು ಉದ್ದ ಇದ್ದೀರಾ ಅಷ್ಟು ಉದ್ದನೂ ನೀವು ದಾರವನ್ನು ತೊಗೊಬೇಕು. ನಂತರ ಗಂಟು ಎಷ್ಟು ಗಂಟು ಹಾಕಬೇಕು ಅನ್ನೋದನ್ನು ಇದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ಎಷ್ಟು ಗಂಟು ಹಾಕಬೇಕು ಅನ್ನೋದನ್ನು ನಿಮ್ಮ ಏಜ್ ಎಷ್ಟಿರುತ್ತೋ ಅಷ್ಟು ಗಂಟುಗಳನ್ನು ಹಾಕ್ಬೇಕು ಅದರಲ್ಲಿ. ಅಂದರೆ ಈಗ ನಿಮಗೆ ಮೂವತ್ತೈದು ಅಂದರೆ ಮೂವತ್ತೈದು ಗಂಟು ಹಾಕಬೇಕು, ಅಥವಾ ನಲವತ್ತೈದು ಅನ್ನೋದಾದರೆ ನಲವತ್ತೈದು ಗಂಟು ಹಾಕಬೇಕು, ಅರವತ್ತೊಂದು ಅನ್ನೋದಾದರೆ ಅರವತ್ತೊಂದು ಗಂಟು ಹಾಕಬೇಕು. ಈ ರೀತಿಯಾಗಿ ನೀವು ನೀವು ಹೈಟ್ ಎಷ್ಟಿದೆ ನೋಡಿ ಅಷ್ಟು ತೊಗೊಂಡಿದ್ರಲ್ಲ ಅಷ್ಟು ಒಳಗಡೆನೆ ಅರ್ಧ ಇಂಚು, ಒಂದಿಷ್ಟು ಒಂದು ಇಂಚು ಇಷ್ಟಕ್ಕೆ ಹಾಕಬೇಕು ಅಂತ ಏನಿಲ್ಲ. ನಿಮ್ಗೆ ಅಲ್ಲಿ ಎಷ್ಟು ಆಗುತ್ತೋ ಅಷ್ಟು, ಅಂದರೆ ನಿಮ್ಮ ಏಜ್ ಎಷ್ಟಿರುತ್ತೋ ಅಷ್ಟು ಗಂಟುಗಳನ್ನು ಹಾಕ್ತಾ ಹೋಗಬೇಕು. ಇನ್ನು ಮನೇಲಿ ಒಬ್ಬೊಬ್ಬರು ಒಂದೊಂದು ದಾರನ ಹಾಕ ಗಂಟು ಹಾಕ್ಬಿಟ್ಟು ಕಟ್ಬೋದಾ ಅಂದರೆ ಖಂಡಿತ ಕಟ್ಬೋದು. ಯಾಕೆಂದರೆ ಈಗ ಹೆಂಡ್ತಿಗೆ ಯಾವುದೋ ಒಂದು ಹಣದ ಪ್ರಾಬ್ಲಮ್ ಇರುತ್ತೆ, ಅವರು ಈ ರೀತಿಯಾಗಿ ಮಾಡ್ಬೋದು. ಗಂಡನಿಗೊಂದು ಪ್ರಾಬ್ಲಮ್ ಇರುತ್ತೆ, ಅಥವಾ ಗಂಡ ಯಾರಿಗೋ ಸಾಲ ಕೊಟ್ಟಿರ್ತಾರೆ, ಅದು ವಾಪಸ್ ಬರಬೇಕು ಅನ್ನೋದಾಗಲಿ, ಅಥವಾ ಹೆಂಡ್ತಿ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಅವ್ರಿಗೆ ಸಂಬಳ ಜಾಸ್ತಿ ಆಗಬೇಕು ಅನ್ನೋದಾಗಲಿ, ಈ ರೀತಿಯ ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ಮನೇಲಿ ಎಷ್ಟು ಜನ ಇರ್ತೀರೋ ಅಷ್ಟು ಜನನೂ ಅವ್ರ ಹೈಟ್ ಎಷ್ಟಿರುತ್ತೆ ನೋಡಿ ಅಷ್ಟು ಕಪ್ಪು ದಾರವನ್ನು ತಗೊಂಡು ಅವ್ರ ಏಜ್ ಎಷ್ಟಿರುತ್ತೆ ಅಷ್ಟು ದಾರವನ್ನು, ಅಷ್ಟು ಗಂಟನ್ನು ಹಾಕಬೇಕಾಗತ್ತೆ ದಾರದಲ್ಲಿ. ಅಷ್ಟು ಗಂಟನ್ನು ಹಾಕಿ ನೋಡಿ, ನಾನೀಗ ಸ್ವಲ್ಪ ಗಂಟು ಹಾಕಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಗಂಟು ಹಾಕಬೇಕಾಗತ್ತೆ. ಗಂಟು ಹಾಕಿದ್ದಾದಮೇಲೆ ಅದನ್ನು ನಿಮ್ಮ ಕೈಯಲ್ಲೋ ಅಥವಾ ಪರ್ಸಲ್ಲೋ ಅಥವಾ ಜೋಬಲ್ಲೋ, ಗಂಡಸರಾದರೆ ಜೋಬಲ್ಲಿ ಇಟ್ಕೊಂಡೋಗಿ, ಹೆಂಗಸರಾದರೆ ಪರ್ಸಲ್ಲಿ ವ್ಯಾಲೆಟಲ್ಲಿ ಇಟ್ಕೊಂಡೋಗಿ ನೀವು ಅದನ್ನು ಅರಳಿ ಮರದ ಹತ್ರ ಹೋಗಬೇಕಾಗತ್ತೆ. ಅರಳಿ ಮರದ ಹತ್ರ ಹೋಗಿ ನೀವು ಅರಳಿ ಮರಕ್ಕೆ ಮೊದಲು ನೀವು ನಮಸ್ಕಾರ ಮಾಡಿ ನೀವು ಕೇಳ್ಕೊಬೇಕು, ನನಗೆ ಈ ಥರ ಸಾಲ ತೀರಿಸ್ಬೇಕು ನಾನು, ಅಥವಾ ನನಗೆ ಈ ಥರ ಲೋನ್ ಅಪ್ಲೈ ಮಾಡಿದ್ದೀನಿ, ನಾನು ಮನೆ ಕಟ್ತಾ ಇದ್ದೀನಿ, ಲೋನ್ ಅಪ್ಲೈ ಮಾಡಿದ್ದೀನಿ, ನನಗೆ ಲೋನ್ ಸ್ಯಾಂಕ್ಷನ್ ಆಗಬೇಕು, ನನ್ನ ಕೈಗೆ ಹಣ ಬರಬೇಕು ಅನ್ನೋದಾಗಲಿ, ಅಥವಾ ನನ್ನ ಸೈಟ್ ತೊಗೊಳಕ್ಕೆ ನಾನು ಲೋನ್ಗೆ ಅಪ್ಲೈ ಮಾಡಿದ್ದೀನಿ, ಅಥವಾ ನನಗೆ ಯಾರಿಗೂ ನನ್ನ ಸ್ನೇಹಿತರಿಗೆ ದುಡ್ಡು ಕೇಳಿದ್ದೀನಿ ಅವ್ರು ಕೊಡೋ ಹಾಗಾಗಲಿ ಅನ್ನೋದಾಗಲಿ, ಅಥವಾ ನಾನು ಯಾವುದೋ ಒಂದು ಮಾರಕ್ಕಿಟ್ಟಿದ್ದೀನಿ, ನನಗೆ ಬೇಗ ಅದು ಸೇಲ್ ಹಾಕಬೇಕು, ಅದು ಕೂಡ ಹಣದ ಸಮಸ್ಯೆನೇ ಸ್ನೇಹಿತರೆ. ಈ ರೀತಿಯಾಗಿ ನೀವು ಮರದ ಹತ್ರ ಹೋಗಿ ಮರದ ಮುಂದೆ ನೀನು ನಿಂತ್ಕೊಂಡು ಕೇಳ್ಕೊಬೇಕಾಗತ್ತೆ. ನೋಡಿ, ಇಲ್ಲಿ ಅರಳಿ ಮರ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಮರದ ಮುಂದೆ ನೀವು ಕೇಳಿಕೊಂಡು ನಂತರ ಮರದ ಕೊಂಬೆ ಇರುತ್ತಲ್ಲ, ಆ ಕೊಂಬೆಗೆ ಯಾವ ಕೊಂಬೆ ಆದರೂ ಪರವಾಗಿಲ್ಲ, ಮರದ ಕೊಂಬೆಗೆ ಕಟ್ಟಿ ನೀವು ನಂತರ ನೀವು ಹಿಂದೆ ತಿರುಗಿ ನೋಡದೆ ನೀವು ಮನೆಗೆ ಬರಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಹಿಂದೆ ತಿರುಗಿ ನೋಡಬಾರ್ದು, ಮತ್ತು ಮನೆಗೆ ಬರೋ ತನಕ ಯಾರ ಜೊತೆನೂ ಮಾತಾಡಬಾರ್ದು. ಹಾಗಾಗಿ ಮನೆಗೆ ಬಂದ ತಕ್ಷಣ ಮತ್ತೆ ಕಾಲು ತೊಳಿಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ದೇವರಿಗೆ ಒಂದು ನಮಸ್ಕಾರ ಮಾಡ್ಕೊಳ್ಳಿ. ಮತ್ತು ಮನೇಲಿ ಯಾವ ರೀತಿಯಾಗಿ ನೀವು ಮಾಮೂಲಿ ಕೆಲಸ ಮಾಡ್ಕೊಂಡು ಹೋಗ್ತೀರಾ ಆ ರೀತಿಯಾಗಿ ಮಾಡ್ಕೊಂಡು ಹೋಗ್ಬೋದು.
ಇಷ್ಟೇ ಸ್ನೇಹಿತರೆ, ಇದು ಕಪ್ಪು ದಾರ ತೊಗೊಬೇಕು. ನಿಮ್ಮ ಹೈಟ್ ಎಷ್ಟಿದ್ದೀರಾ ಅಷ್ಟೇ ತೊಗೊಬೇಕು. ನಂತರ ಅದನ್ನು ನಿಮ್ಮ ಏಜ್ ಎಷ್ಟಿದೆ, ಈಗ ತರ್ಟಿ ಫೈವ್ ಅಂದ್ಕೊಳ್ಳಿ ಅಥವಾ ತರ್ಟಿ ಏಯ್ಟ್ ಅಂದ್ಕೊಳ್ಳಿ ಅಥವಾ forty, forty eight, forty nine, ಈ ರೀತಿಯಾಗಿ ಎಷ್ಟು ನಿಮ್ಗೆ ಏಜ್ ಇರುತ್ತೆ ನೋಡಿ, ಅಷ್ಟು ಗಂಟುಗಳನ್ನು ಹಾಕಿ ಅದನ್ನು ತೊಗೊಂಡೋಗಿ ಅರಳಿ ಮರದ ಹತ್ರ ಕೇಳ್ಕೊಬೇಕು ನೀವು. ಅರಳಿ ಮರಕ್ಕೆ ನನಗೆ ಈ ಥರ ಸಾಲದ ಸಮಸ್ಯೆ, ಅತಿ ಶೀಘ್ರವಾಗಿ ನಾನು ಸಾಲ ತೀರಿಸ್ಬೇಕು, ಅಥವಾ ನನಗೆ ಯಾರೋ ಹಣ ಕೊಡ್ ಕೊಡಬೇಕು, ಅವ್ರು ನನಗೆ ಹಣ ಕೊಡು, ಯಾವುದೋ ಒಂದು ರೂಪದಲ್ಲಿ ನಿಮಗೆ ಬರುತ್ತೆ. ನಿಮಗೆ ಆಶ್ಚರ್ಯ ಆಗುತ್ತೆ, ಓ ಇಷ್ಟು ಬೇಗ ನಾನು ಈ ಕೆಲಸ ಮಾಡೋದಕ್ಕೆ ಇಷ್ಟು ಬೇಗ ನಮಗೆ ದುಡ್ಡು ಬಂತಾ ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ. ಆ ರೀತಿಯಾಗಿ ಆಗ್ತಾ ಬರುತ್ತೆ. ಅದರಲ್ಲೂ ನಾವು ಈ ರೀತಿಯಾಗಿ ಅಮಾವಾಸ್ಯೆಯ ದಿನಗಳಲ್ಲಿ ಕಪ್ಪು ದಾರದಿಂದ ನಾವು ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಕಷ್ಟಗಳು, ನಮ್ಮದು ಹಣದ ಸಮಸ್ಯೆ, ಹಣದ ಮುಗ್ಗಟ್ಟು ಏನಿರುತ್ತೆ ನೋಡಿ, ಅದರಿಂದ ನಾವು ಹೊರ ಬರ್ಬೋದು. ಎಷ್ಟೋ ಜನ ತುಂಬಾ ಕಷ್ಟಪಡ್ತಾ ಇದ್ದೀರಾ, ನಾನು ಹಣಕ್ಕೋಸ್ಕರ ತುಂಬ ಕಷ್ಟಪಡ್ತಾ ಇದ್ದೀನಿ ಅನ್ನೋರಾಗಲಿ, ಎಲ್ಲರೂ ಈ ಕೆಲಸವನ್ನು ಮಾಡ್ಕೊಳ್ಳಿ. ತುಂಬಾ ಈಸಿ ಇದೆ, ಎಲ್ಲರಿಗೂ ಕೈಗೆಟುಕುವಂಥ ಬೆಲೆ ಇದು. ಸುಮಾರು ತುಂಬಾ ಕಡಿಮೆ ಬೆಲೆಯಲ್ಲೂ ಇದೆ ಸ್ನೇಹಿತರೆ. ಕಪ್ಪು ದಾರನು ತುಂಬ ರೇಟ್ ಇಲ್ಲ, ಕಡಿಮೆ ರೇಟ್ಗೆ ಸಿಗುತ್ತೆ. ಆದರೆ ನೀವು ಅರಳಿ ಮರದ ಹತ್ರ ಬೇಡ್ಕೊಂಡು ನಂತರ ನೀವು ಹಿಂದೆ ತಿರುಗಿನೂ ನೋಡಬಾರ್ದು. ಹಾಗೆಯೇ ಮನೆಗೆ ಬರೋ ತನಕ, ಮನೆ ಒಳಗಡೆ ಬಂದ ಮೇಲೆ ಮಾತಾಡಬೇಕು. ಆದರೆ ಮನೆ ಒಳಗಡೆ ಬರೋ ತನಕನೂ ಯಾರ ಜೊತೆನೂ ಮಾತಾಡಬಾರ್ದು. ನೀವು ಇಬ್ಬರು ಕಟ್ಟಕ್ಕೆ ಹೋಗಿದ್ದೀರಾ ಅಂದ್ಕೊಳ್ಳಿ, ಈಗ ವಿಡಿಯೋ ನೋಡಿಬಿಟ್ಟು ಇಬ್ಬರು ಮಾತಾಡಿಕೊಂಡು ಕಟ್ಟಕ್ಕೆ ಹೋಗಿದ್ದೀರಾ, ಇಬ್ಬರು ಬರಬೇಕಂದ್ರೆ ನೀವಿಬ್ಬರು ಕೂಡ ಮಾತಾಡಬಾರ್ದು, ಹಾಗೇ ಬರಬೇಕು. ಮನೆಗೆ ಬಂದಿದ್ದಾದಮೇಲೆ ನೀವು ಬೇಕಾದರೆ ಮಾತಾಡ್ಕೊಳ್ಳಿ, ಆದರೆ ಮನೆಗೆ ಬರೋ ತನಕ ಯಾವುದೇ ಕಾರಣಕ್ಕೂ ಮಾತಾಡಬಾರ್ದು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಹಣದ ಸಮಸ್ಯೆ ಅನ್ನೋದು ಬಗೆಹರಿಯುತ್ತೆ. ಏನು ಯಾರೆಲ್ಲ ನಾನು ಲೋನ್ಗೆ ಅಪ್ಲೈ ಮಾಡಿದ್ದೀನಿ ಅನ್ನೋರಾಗಲಿ, ಅಥವಾ ನನಗೆ ಪ್ರಮೋಷನ್ ಆಗ್ತಾಯಿಲ್ಲ, ಒಳ್ಳೆ ಕೆಲಸದಲ್ಲಿ ಇಂಕ್ರಿಮೆಂಟ್ ಸಿಗಬೇಕು, ಅಥವಾ ನಾನು ಯಾರಿಗೋ ದುಡ್ಡು ಕೊಡಬೇಕಾಗಿತ್ತು, ನಾನು ಕೂಡ ಸಾಲ ತೀರಿಸ್ಬೇಕಾಗಿತ್ತು, ಅದು ಯಾವ ರೀತಿಯಾಗಿ ಸಾಲ ತೀರ್ತು ಅಂತ ನಿಮಗೇ ಗೊತ್ತಾಗಲ್ಲ, ಯಾವುದೋ ಒಂದು ರೂಪದಲ್ಲಿ ನಿಮಗೆ ಹಣ ಅನ್ನೋದು ಬಂದಿರುತ್ತೆ. ಆದರೆ ನಾವು ಕೆಲಸ ಮಾಡೋದು ಕೂಡ ಬಿಡಬಾರ್ದು, ಯಾಕೆಂದರೆ ಈ ಥರದ ರೆಮಿಡಿಗಳು ಮಾಡ್ತಾ ಇರಬೇಕು, ಅದ್ರ ಜೊತೆ ನಾವು ಕೆಲಸವನ್ನು ಕೂಡ ಮಾಡ್ತಾ ಇರಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ನಮ್ಮ ಹಣದ ಸಮಸ್ಯೆಯಿಂದ ನಾವು ಹೊರಬರ್ಬೋದು ಅಂತಲೇ ಹೇಳ್ಬೋದು. ಹಾಗಾಗಿ ಇನ್ನೇನು ಅಕ್ಟೋಬರ್ ಎರಡನೇ ತಾರೀಕು ಮಂಗಳವಾರ ನಮಗೆ ಅಮಾವಾಸ್ಯೆ ಇದೆ. ಮಂಗಳವಾರ ಮಿಸ್ ಮಾಡದೆ ಬೆಳಗ್ಗೆಯಿಂದ ಸಂಜೆ ಆರೂವರೆ ಒಳಗಡೆ ಎಲ್ಲರೂ ಈ ರೀತಿಯಾಗಿ ಕಪ್ಪು ದಾರವನ್ನು ನಿಮ್ಮ ಏಜ್ ಎಷ್ಟಿದೆಯೋ ಅಷ್ಟನ್ನು ನಾಟ್ ಹಾಕಿ ಗಂಟು ಹಾಕಿ ಅದನ್ನು ತೊಗೊಂಡೋಗಿ ಅರಳಿ ಮರಕ್ಕೆ ಕಟ್ಟಿ ನೀವು ಬರಬೇಕಾಗತ್ತೆ. ನಿಮ್ಮ ಹಣದ ಸಮಸ್ಯೆ ಅನ್ನೋದು ಬಗೆಹರಿಯುತ್ತೆ. ಎಲ್ಲರೂ ಹಣದ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ಏನಾದರೂ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಆದಷ್ಟು ನಿಮಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಾನು ಶೇರ್ ಮಾಡ್ತೀನಿ. ನಿಮ್ಗೆ ಯಾವ ಥರದ ವೀಡಿಯೋಗಳು ಬೇಕು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾನು ಅಂಥ ವೀಡಿಯೋಗಳನ್ನು ಹಾಕ್ತೀನಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಎಲ್ಲರಿಗೂ ನಾನು thanks ಹೇಳ್ತಾ ಇದ್ದೀನಿ. Thank you.